ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವೇದವ್ಯಾಸ್ ಕಾಮತ್ ಅವರು ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅವರ ಒಂದು ಕೊನೆಯ ಪ್ರಶ್ನೆ ಮೊದಲ ನಾನು ಉತ್ತರ ಕೊಡ್ತೀನಿ, ವಯೋವಂದನಾ ಯೋಜನೆ ಬಗ್ಗೆ. ತದನಂತರ ಬೇರೆದಕ್ಕೆಲ್ಲ ಉತ್ತರ ಕೊಡ್ತೀನಿ. ವಯೋವಂದನ ಯೋಜನೆ ಇರುವಂಥದ್ದು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ಐದು ಲಕ್ಷವರೆಗೂ ಅವ್ರಿಗೆ ಚಿಕಿತ್ಸೆಗೆ ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು ಅವಕಾಶ ಇರುವಂಥ ಸ್ಕೀಮು. ಅದು ಎಲ್ಲ ವ್ಯಕ್ತಿಗಳಿಗೂ ಸೇರ್ಕೊಳ್ತದೆ. ಎಪ್ಪತ್ತು ವರ್ಷಕ್ಕಿಂತ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟರು ಎಲ್ಲರೂ ಕೂಡ ಅದು ಅನ್ವಯ ಆಗ್ತದೆ. ಅದು ಒಂದು ಒಳ್ಳೆ ಯೋಜನೆನೇ. ಈಗ ನಮ್ಮಲ್ಲಿ ಏನು ಆಯುಷ್ಮಾನ್ ಭಾರತ್ ಆರೋಗ್ಯ Karnataka A B R K ಅಂತ ಏನು ಕರೆ ನಾವು ಕರಿತೀವಿ ಯೋಜನೆ, ಇದು ನಮ್ಮಲ್ಲಿ ಸುಮಾರು ಒಂದು ಕೋಟಿ ಹನ್ನೆರಡು ಲಕ್ಷ ಕುಟುಂಬಗಳಿಗೆ ಇದು ಇರುವಂಥ ಯೋಜನೆ. ಕೇಂದ್ರ ಸರ್ಕಾರ ನಮಗೆ ಸುಮಾರು ಅರವತ್ತೊಂಬತ್ತು ಲಕ್ಷ ಕುಟುಂಬಗಳು ಮಾತ್ರ ಕವರ್ ಮಾಡ್ತಾ ಇದೆ. ಅದಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಆದರೆ ಇದರಿಂದ ಏನಾಗಿದೆ, ಬಹು ಬಹುತೇಕ ಮತ್ತು ಎ ಪಿ ಎಲ್ ಕಾರ್ಡ್ಗವರು ಕೂಡ ನಾವು ಮೂವತ್ತು ಪರ್ಸೆಂಟ್ವರೆಗೂ ನಾವು ಒಂದೂವರೆ ಲಕ್ಷಕ್ವರೆಗೂ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಬಹುತೇಕ ನಮ್ಮ ರಾಜ್ಯದ ಎಲ್ಲ ಕುಟುಂಬಗಳು ನಾವು ಈಗಾಗಲೇ ಕವರ್ ಮಾಡ್ತಾ ಇದ್ದೀವಿ. ಒಂದು. ಎರಡನೇದು ಏನಂತ ಹೇಳಿದ್ರೆ, ವಯೋವಂದನ ಇರುವಂಥದ್ದು ಐದು ಲಕ್ಷಕ್ಕಿಂತ ಏನು ಒಂದು ಕುಟುಂಬಕ್ಕೆ ಐದು ಲಕ್ಷ ಇದ್ರೆ ಅದಕ್ಕಿಂತ ಹೆಚ್ಚು ಖರ್ಚಾದಾಗ ಯಾರಾದ್ರೂ ಎಪ್ಪತ್ತು ವರ್ಷಕ್ಕೆ ಎಪ್ಪತ್ತು ವರ್ಷ ವಯಸ್ಸಾಗಿರೋರು ಇದ್ದಾಗ ಐದು ಐದು ಲಕ್ಷ ಆ ಒಂದು ಮಿತಿಯನ್ನ ದಾಟಿದ್ರು ಕೂಡ ಇನ್ನು ಐದು ಲಕ್ಷವರೆಗೂ ಅವ್ರಿಗೆ ಸಿಕ್ಕುವಂತ ಒಂದು ಯೋಜನೆ. ಈಗ ಈ ಆಯುಷ್ ನಮ್ಮ ಒಂದು ನಾನು ಕೇಂದ್ರ ಸರ್ಕಾರ ಪತ್ರ ಬರೆದಿದ್ದೇನೆ ಮಾನ್ಯ ಸಭಾಧ್ಯಕ್ಷರೇ. ಏನಾಗಿದೆ, ಈ ಆಯುಷ್ಮಾನ್ ಭಾರತ್ ಯೋಜನೆ ಏನಿದೆ ನಮ್ಮ ಇಂಪ್ಲಿಮೆಂಟೇಷನ್ ಈಗ ಸಿಕ್ಸ್ಟಿ ಫಾರ್ಟಿ ಇದ್ರೂ ಕೂಡ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಇದ್ರೂ ಕೂಡ ನಿಜ ನೈಜವಾಗಿ ಆಗ್ತಾ ಇರುವಂಥದ್ದು ಎಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರದ್ದು, ಇಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರದ ಆಗ್ತಾ ಇದೆ ನಮ್ಮ ಒಟ್ಟಾರೆ ಖರ್ಚು. ಸೊ ಅದರಿಂದ ಏನಾಗ್ತದೆ, ಈ ವಯೋವಂದನೆ ಯೋಜನೆಯನ್ನು ನಾವು ಅನುಷ್ಠಾನ ಮಾಡಬೇಕಾದ್ರೆ ಇದಕ್ಕೆ ಎಷ್ಟು ಖರ್ಚಾಗ್ಬೋದು ಮತ್ತು ಇದನ್ನ ಯಾವ ರೀತಿಯ ಕೇಂದ್ರ ಸರ್ಕಾರ ನೀವು ಭರಿಸ್ತೀರಾ ಅಂತ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀವಿ. ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಕೇಂದ್ರದ ಅವರ ಕಾರ್ಯದರ್ಶಿಗೆ ಬರೆದಿದ್ದಾರೆ, ನೀವು ಯಾವ ಲೆಕ್ಕಾಚಾರದ ಮೇಲೆ ಈ ದುಡ್ಡನ್ನ ಕೊಡ್ತೀರಾ, ಎಷ್ಟು ಅಮೌಂಟ್ ನಮ್ಗೆ ಕೊಡ್ತೀರಾ ಅಂತ ನಾವು ಡಿಟೇಲ್ ಆಗಿ ಪತ್ ಒಂದು ನಮ್ಮ ಕಡೆಯಿಂದ ನಾವು ಪತ್ರ ಬರೆದಿದ್ದೀವಿ. ಅವ್ರು ಅದಕ್ಕೆ ಯಾವುದಕ್ಕೂ ಕೂಡ ಇನ್ನೂ ಉತ್ತರ ಕೊಡ್ಲಿಲ್ಲ. ಯಾಕೆಂತ ಹೇಳಿದ್ರೆ ನಾವಿಲ್ಲಿ ಖರ್ಚು ಮಾಡ್ತಾ ಹೋಗೋದು, ಅವ್ರು ಅದಕ್ಕೆ ಹಣ ಕೊಡದೆ ಹೋದ್ರೆ ಮತ್ತು ಇದು ಎಲ್ಲ ನಮ್ಮ ಮೇಲೇನೆ ಹೊರೆ ಆಗ್ತದೆ. ಸೊ ಅದನ್ನ ನಾನು ಸ್ಪಷ್ಟವಾದಂತ ಒಂದು ವಿಷಯವನ್ನು ಅವ್ರಿಗೆ ಕೇಂದ್ರಕ್ಕೆ ಬರೆದಿದ್ದೇನೆ. ಇನ್ನೂ ಕೂಡ ಅವರು ನಮಗೆ ಒಂದು ಉತ್ತರ ಕೊಟ್ಟಿಲ್ಲ. ಆದ್ರಿಂದ ಯಾವ ಪ್ರಮಾಣದಲ್ಲಿ ಅವರು ಈ ಯೋಜನೆ ಅಡಿಯಲ್ಲಿ ನಮ್ಮ ಪ್ರಕಾರ ನಾವು ನಮ್ಮ ಲೆಕ್ಕಾಚಾರ ಪ್ರಕಾರ ವರ್ಷಕ್ಕೆ ಒಂದು ಅರವತ್ತ ಎಂಟು ಪಾಯಿಂಟ್ ಒಂಬತ್ತೆಂಟು ಕೋಟಿ ಅಗತ್ಯ ಆಗ್ತದೆ ಈ ಸ್ಕೀಮ್ ಅಂದಾಜು ಲೆಕ್ಕ, ಈ ಸ್ಕೀಮ್ ಇಂಪ್ಲಿಮೆಂಟ್ ಆದ್ರೆ. ಇದರಲ್ಲಿ ಕೇಂದ್ರ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ನೀವು ಮೂವತ್ತಾರು ಪಾಯಿಂಟ್ ಐದು ಎಂಟು ಕೋಟಿ ಕೊಡಬೇಕಾಗ್ತದೆ. ಈ ಆಧಾರದ ಮೇಲೆ ನೀವು ನಮಗೆ ಮಾಹಿತಿ ಕೊಡಿ ಅಂತ ಹೇಳಿದ್ದೀವಿ. ಅವರು ಇದಕ್ಕೆ ಯಾವುದೂ ಕೂಡ ಉತ್ತರ ಕೊಟ್ಟಿಲ್ಲ. ಸೊ ಅವರು ಹೇಳಿದ ಮೇಲೆ ಖಂಡಿತವಾಗಿಯೂ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಆದ್ರೆ ನಮ್ಮಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರೋರು ಎಲ್ಲರೂ ಕೂಡ ನಮ್ಮ ಸ್ಕೀಮಲ್ಲಿ ಆಲ್ರೆಡಿ ಇದ್ದಾರೆ.
ಅದನ್ನ ನಾವೇನು ಅವ್ರಿಗೆ ನಿರ- ನಿರಾಕರಣೆ ಏನು ಆಗ್ತಾ ಇಲ್ಲ. ನಮ್ಮ ರಾಜ್ಯದ ಎಲ್ಲಾ ಎಪ್ಪತ್ತು ವರ್ಷಕ್ಕಿಂತ ಮೇಲೆ ಮೇಲಿರೋರಿಗೆ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಅವ್ರು ನಮಗೆ ಸ್ಪಷ್ಟೀಕರಣ ಕೊಡ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಈಗ ಆಯುಷ್ಮಾನ್ ಭಾರತ್ ಹೆಸರು ಎಲ್ಲ ಕಡೆ ಓಡ್ತಾ ಇದೆ, ಜನ ತಿಳ್ಕೊಳ್ತಾರೆ ಕೇಂದ್ರ ಸರ್ಕಾರದ ಯೋಜನೆ ಅಂತ. ಅದು ಎಪ್ಪತ್ತೈದು ಪರ್ಸೆಂಟ್ ನಮ್ಮ ರಾಜ್ಯ ಕೊಡ್ತಾ ಇರುವಂತದ್ದು. ಇದು ಈ ರಾಜ್ಯ ಸರ್ಕಾರದ ಅತ್ಯಂತ ದೊಡ್ಡ ಯೋಜನೆ ಇದು. ಸೊ ಇದನ್ನ ನಾವು ತಿಳ್ಕೊಂಡು ಕೇಂದ್ರದ ಆ, ಒಂದು ಸ್ಪಷ್ಟಿ ಸ್ಪಷ್ಟೀಕರಣ ಬಂದ್ಮೇಲೆ ನಾವು ಖಂಡಿತವಾಗಿಯೂ ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಮತ್ತು ಕೆಲವು ಇನ್ನೊಂದು ಹೇಳಿ ಹೇಳಿರ್ತಕ್ಕಂಥದ್ದು ಅವರು ನಮ್ಮ ಈಗ ತುರ್ತಿನ ಪರಿಸ್ಥಿತಿಗಳಲ್ಲಿ ಆಕ್ಸಿಡೆಂಟ್ ಆದ ಪರಿಸ್ಥಿತಿಯಲ್ಲಿ ಚಿಕಿತ್ಸೆ ನೀಡಬೇಕು. ಅದು ಒಂದ್ ಲಕ್ಷವರೆಗೂ ಎಲ್ರಿಗೂ ಕವರ್ ಆಗ್ತದೆ. ಯಾವುದೇ ಆಸ್ಪತ್ರೆ ಆಗಿರ್ಬೋದು, ಒಂದ್ ಲಕ್ಷವರೆಗೂ ಅದು ಕವರ್ ಆಗ್ತದೆ, ಅದು ತುರ್ತು ಪರಿಸ್ಥಿತಿ ಇದ್ದಾಗ. ಮತ್ತು ನಮ್ಮ ಎಂಪ್ಯಾನಲ್ಡ್ ಆಸ್ಪತ್ರೆಗಳಲ್ಲಿ ಯಾವ ಅವರು ಖಂಡಿತವಾಗಿಯೂ ಆ ಐದು ಲಕ್ಷ ಮಿತಿ ಒಳಗಡೆ ಅವರು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಮತ್ತೆ ರೆಫರಲ್ ಸಿಸ್ಟಮ್ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇರುವಂತ ರೆಫರಲ್ ಸಿಸ್ಟಮ್ ಇದೆ. ಅದು ಕೆಲವು ಟರ್ಷರಿ ಕೇರ್ಗೆ, ಎಮರ್ಜೆನ್ಸಿ ಕೇರ್ಗೆ ರೆಫರಲ್ ಅಪ್ಲೈ ಅಪ್ಲೈ ಆಗೋದಿಲ್ಲ. ನೇರ ಅವ್ರಿಗೆ ರೆಫರಲ್ ಇಲ್ದೇನೆ ಹೋಗುವಂತ ಪ್ರೊಸೀಜರ್ಸ್ ಕೂಡ ಇದೆ, ರೆಫರಲ್ ಅಗತ್ಯ ಇರುವಂತ ಪ್ರೊಸೀಜರ್ಸ್ ಕೂಡ ಇದೆ. ಅದರಲ್ಲಿ ನಾವು ಆ, ಕೆಲವು ಆ, ಇದು ಬಹಳ ಚೆನ್ನಾಗಿ ನಡೀತಾ ಉಂಟು. ಎಮರ್ಜೆನ್ಸಿ ಬಂದಾಗ ಖಂಡಿತವಾಗಿಯೂ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇನ್ನೂ ಏನಾದ್ರೂ ಕ್ರಮ ಮುಂದೆ ತಗೊಳ್ಬೇಕಂತ ಹೇಳಿದ್ರೆ ಖಂಡಿತ ತಗೊಳ್ಳೋಣ. ಆದ್ರೆ ನಮ್ಮ ಆರೋಗ್ಯ ಎ ಬಿ ಆರ್ ಕೆ ಯೋಜನೆ ಇದರ ಒಂದು ಒಟ್ಟಾರೆ ಏನು, ನೀವು ಆ, ಆರೋಗ್ಯ ಸಚಿವರಾಗಿದ್ದಾಗ ಅವಾಗ ಇದು ಇಂಪ್ಲಿಮೆಂಟೇಷನ್ಗೆ ಬಂತು. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಅಡಿಯಲ್ಲಿ ನಡೀತಾ ಉಂಟು.
ಸಚಿವರೇ ಸಚಿವರೇ ಅರಗಣ ನನ್ನ ಪ್ರಶ್ನೆ ಅನ್ಕೊಂಡು ಸಚಿವರು ಹೇಳಿದ್ರು ಆ ಎಪ್ಪತ್ತು ವರ್ಷ ಮೇಲ್ಪಟ್ಟು ಆ, ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಏನೋ ಪತ್ರ ಬರೆದಿದ್ದಾರೆ ಅಂತ ಅವರು ಹೇಳ್ತಾರೆ. ಆದ್ರೆ ದೇಶದ ಸರಿಸುಮಾರು ಎಲ್ಲ ರಾಜ್ಯಗಳಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟಂತ ಈ ಒಂದು ವ್ಯಕ್ತಿಗಳಿಗೆ ಈ ಸವಲತ್ತುಗಳು ಅಡಿಷನಲ್ ಆಗಿ ಫೈವ್ ಲಕ್ಷನ ಸವಲತ್ತುಗಳು ಸಿಗ್ತಾ ಇದೆ. ಕೇವಲ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿಗಳು ನನಗೆ ಬಂದಿದ್ದು. ಹಾಗಾಗಿ ತಮ್ಮ ಜವಾಬ್ದಾರಿಯನ್ನ ಏನಂತ ಹೇಳಿದ್ರೆ, ಏನಾದ್ರೂ ಏನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀರಿ, ಅದು ತಮಗೆ ಏನು ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ಗೊಂದಲಗಳಿದೆ ಅಥವಾ ಇದಿದೆ, ಅದನ್ನು ತಕ್ಷಣ ತರಿಸ್ಕೊಂಡು ಇದರಿಂದ ನಮ್ಮ ರಾಜ್ಯದ ಜನರು ಎಪ್ಪತ್ತು ವರ್ಷ ಮೇಲ್ಪಟ್ಟವರು ವಂಚಿತರಾಗಬಾರ್ದು ಅಂತೇಳಿ ಒಂದನೇ ವಿಚಾರ. ಎರಡನೇದು ನಂದೊಂದು ಪ್ರಶ್ನೆ ನಿಮ್ಗೆ ಹೇಳಿದ್ರಿ, ಎಂಪೆನಲ್ ಎಲ್ಲ ರೋಗಗಳಿಗೆ, ಎಲ್ಲ ಕಾಯಿಲೆಗಳಿಗೆ ಅಥವಾ ಎಲ್ಲ ಎಮರ್ಜೆನ್ಸಿಗಳಿಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಎಂಪೆನಲ್ ಆಗಿಲ್ಲ. ಒಂದು ಉದಾಹರಣೆಗೆ ಒಂದು ಆಸ್ಪತ್ರೆ ಕೇವಲ ಐದು ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ, ಹತ್ತು ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ. ಆ ಕಾಯಿಲೆ ಬಿಟ್ಟು ಬೇರೆ ಕಾಯಿಲೆಗಳಿದ್ದವರು ಆ ಆಸ್ಪತ್ರೆಗೆ ಹೋದ್ರೆ ಹಣ ಖರ್ಚು ಮಾಡಿಯೇ ಅವರು ಬರಬೇಕು. ಇದು ನೂರಕ್ಕೆ ನೂರು ಸತ್ಯ ಸರ್. ನೀವು ಯಾರ ಹತ್ರ ಬೇಕಾದ್ರೆ ಕೇಳಿ ನೋಡಿ.
ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕಾಗಿ ನಾನು ಹೇಳುವಂಥದ್ದು, ಯಾಕೆ ಎಲ್ಲಾ ಆಸ್ಪತ್ರೆಗಳು ಎಲ್ಲಾ ರೋಗಗಳಿಗೆ ಅದರಲ್ಲಿ ನಾಲ್ಕು ವಿಧಾನ ಮಾಡಿದ್ದಾರೆ, two A, three A, two B ಮತ್ತು ಫೋರ್ ಎ. ಫೋರ್ ಎ ಅಂತ ಹೇಳಿದ್ರೆ ಎಮರ್ಜೆನ್ಸಿ ಆಗಿ ಬರುವಂಥದ್ದು. ಇದಕ್ಕೆಲ್ಲ ಸರ್ ಒಂದು ಮಿನಿಟ್, ಇದಕ್ಕೆಲ್ಲವೂ ಎಲ್ಲ ಕಾಯಿಲೆಗಳಿಗೆ ಎಲ್ಲ ಆಸ್ಪತ್ರೆಗಳು ಎಂಪೆನಲ್ ಮಾಡುವ ತರದಲ್ಲಿ ಸರ್ಕಾರ ಕ್ರಮ ವಹಿಸಿಕೊಳ್ಬೇಕು. ಕೆಲವೇ ಕಾಯಿಲೆಗಳಿಗೆ ಕೆಲವೇ ಆಸ್ಪತ್ರೆಗಳು ಎಂಪೆನಲ್ ಅಂತ ಅಲ್ಲ
ಆಯ್ತು, ಫಸ್ಟ್ ಉತ್ತರ. ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಆ ಆಸ್ಪತ್ರೆಗಳಲ್ಲಿ ಯಾವ್ಯಾವ ಸ್ಪೆಷಾಲಿಟೀಸ್ ಇದೆ ಅದು ನಾವು ಎಂಪ್ಯಾನಲ್ ಮಾಡಕ್ ನಾವು ತಯಾರಾಗಿರ್ತೀವಿ. ನಮ್ಗೇನು ಅದರಲ್ಲಿ ಸಮಸ್ಯೆ ಏನಿಲ್ಲ. ಅದು two A two A three A ಏನ್ ಕ್ಯಾಟಗರಿಗಳಿದೆ, ಆ ಕ್ಯಾಟಗರಿ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಒಂದು ಪ್ರೊಸೀಜರ್ಸ್ಗೋಸ್ಕರ. ಅದಕ್ಕೋಸ್ಕರ ನಾವು ಆಸ್ಪತ್ರೆಗಳು ಏನೇನು ಫೆಸಿಲಿಟೀಸ್ ಇದೆ ನಮ್ಮ ಜೊತೆ ಎಂಪ್ಯಾನಲ್ ಆಗೋದಕ್ಕೆ ಯಾವ ಸಮಸ್ಯೆ ಇಲ್ಲ. ನಾವು ಒಂದು ಆಸ್ಪತ್ರೆ ನಮ್ಮ ಜೊತೆ ಎಂಪ್ಯಾನಲ್ ಆದ್ರೆ ಆ ಫೆಸಿಲಿಟೀಸ್ ಪ್ರಕಾರ ನಾವು ಅವ್ರಿಗೆ ದುಡ್ಡು ಕೊಟ್ಟೇ ಕೊಡ್ತೀವಿ.
ಸರ್. ಎಂಪೆನಲ್ ತಾವು ಮಾಡಿಸ್ಬೇಕು ಸರ್, ಅವ್ರು ಮಾಡಲ್ಲ. ಅವರು ಅವರು ಖಾಸಗಿ ಒಂದ್ ಮಿನಿಟ್ ಸರ್, ಒಂದೇ ಒಂದೇ ಮಿನಿಟ್ ಸಚಿವರ ಸಚ್
ನಾನು ನಾನು ಫೋರ್ಸ್ ಆಸ್ಪತ್ರೆನ ನಾನು ಎಂಪ್ಯಾನಲ್ ಮಾಡ್ಕೊಂಡು ಫೋರ್ಸ್ ಮಾಡೋಕ್ಕಾಗಲ್ಲ. ಆಸ್ಪತ್ರೆಯವರು ನಮ್ಮ ಜೊತೆ ಎಂಪ್ಯಾನಲ್ ಯಾಕೆ ಮುಂದೆ ಬರ್ತಾರೆ, ಅವರನ್ನು ಎಂಪ್ಯಾನಲ್ ಮಾಡ್ಕೋಬಹುದು. ನೀವು ಕಡ್ಡಾಯವಾಗಿ ಎಂಪ್ಯಾನಲ್ ಮಾಡ್ಕೊಳ್ಳಿ ಅಂತ ನಾನು ಆಸ್ಪತ್ರೆಗೆ ಹೇಳಕ್ ಬರೋದಿಲ್ಲ.
ಆಗಲ್ಲ ಸಚಿವರು. ನಾನು ಕೇಳೋದು, ಒಬ್ಬ ಹೊಟ್ಟೆ ನೋವು ಆದವನು, ತಲೆನೋವು ಆದವನು, ಏನಾದವನು ಯಾವ ಆಸ್ಪತ್ರೆಗಳಂತೇಳಿ ಆ ಪೆನಲ್ ಆಗಿದೆ, ಎಂಪೆನಲ್ ಆಗಿದೆ ಅಂತೇಳಿ ನೋಡ್ಕೊಂಡು ಹೋಗಿ ಅಡ್ಮಿಟ್ ಆಗ್ಲಿಕ್ಕೆ ಆಗತ್ತಾ? ಆಕ್ಸಿಡೆಂಟ್ ಆದಾಗ ಯಾವ ಎಂಪೆನಲ್ ಅಲ್ಲಿ ಇದೆ ಅಂತೇಳಿ ನೋಡ್ಕೊಂಡು, ಅದಕ್ಕಾಗಿ ನಾನು ಹೇಳೋದು ಎಲ್ಲಾ ಆಸ್ಪತ್ರೆಗಳಿಗೆ ಅದು ಎಂಪೆನಲ್ ಮಾಡುವಾಗ ಸರ್ಕಾರ ಕ್ರಮವನ್ನು ವಹಿಸ್ಕೊಳ್ಬೇಕು. ಇಲ್ಲ ಅಂತೇಳಿ ಆದ್ರೆ ಇವು ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ, ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತೇಳಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಸರ್.
ಓಕೆ, ಆಯ್ತು ವೇದವ್ಯಾಸ್.
ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ನಿಮ್ಮ ಈ
ಆತರ ಆತರ ಇಲ್ಲ ಮಾನ್ಯ
ಅಧ್ಯಕ್ಷರೇ,
ಸ್ಕೀಮ್
ಸಭಾಧ್ಯಕ್ಷರೇ.
ಅಧ್ಯಕ್ಷ ಒಂದ್ ನಿಮಿಷ.
ಸುಮಾರು ನಮ್ಮಲ್ಲಿ
ಅಲ್ಲ, ನಿಮ್ಮ ಈ ಯೋಜನೆ ಅಮೆರಿಕದಲ್ಲಿ ಕೂಡ ಇಲ್ಲ.
ಮಾನ್ಯ ಸಚಿವರೇ,
ಈಗ ನೋಡಿ,
ಐನೂರ ತೊಂಬತ್ತೆರಡು ಆಸ್ಪತ್ರೆಗಳು ಎಂಪ್ಯಾನಲ್ ಆಗಿದ್ದಾರೆ. ಅವರ ಆಸ್ಪತ್ರೆಯಲ್ಲಿ ನಮ್ಮ ಪ್ರೊಸೀಜರ್ಸ್ ಪ್ರಕಾರ ಏನೇನು ಅವ್ರ ಚಿಕಿತ್ಸೆ ಕೊಡ್ಬೋದು, ನಾವು ಅದನ್ನ ನಮ್ಮ ಸ್ಕೀಮ್ ಅಡಿಯಲ್ಲಿ ಕವರ್ ಮಾಡ್ಕೊಳ್ತೀವಿ. ಆಯ್ತಾ? ಕೆಲವು ಕೆಲವು ಟ್ರೀಟ್ಮೆಂಟ್ಸು ನಮ್ಮಲ್ಲಿ ಕವರ್ ಆಗಿಲ್ಲ. ಅದು ನಾವು ಅವ್ರಿಗೆ ಆ ಆ ಆ ಒಂದು ಟ್ರೀಟ್ಮೆಂಟ್ಸ್ಗೆ ಪ್ರೊಸೀಜರ್ಸ್ಗೆ ನಾವು ನಮ್ಮ ಒಂದು ಸ್ಕೀಮ್ ಅಡಿಯಲ್ಲಿ ಕವರ್ ಆಗಿಲ್ಲ. ಅದನ್ನು ನಾವು ಅದಕ್ಕೆ ಹಣ ಹಣ ಕೊಡಕ್ ಆಗೋದಿಲ್ಲ. ಅದೇ ಎಲ್ಲ ಆಸ್ಪತ್ರೆಗಳು ಯಾವ ಎಂಪ್ಯಾನಲ್ ಆಗಿದೆ ಅವರಲ್ಲಿ ಇರುವಂತ ಚಿಕಿತ್ಸೆ ಕೊಡುವಂತ ಏನೇನು ಫೆಸಿಲಿಟೀಸ್ ಇದೆ ಖಂಡಿತ ಕೊಡೋದಕ್ಕೆ ಯಾವುದೇ ಯಾವುದೇ ಒಂದು ಸಮಸ್ಯೆ ಇಲ್ಲ.
ಹೇಳಿ ಹೇಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ, ಒಂದ್.
ಆ ಸಮಸ್ಯೆ ಏನಿಲ್ಲ.